Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನೋಡಿ, ನಾನು ಮಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ಬೆಳಗ್ಗೆನೇ ಬಿಸಿಲು ಬರ್ತಾಯಿತ್ತು, ಸೂರ್ಯನ ಕಿರಣ ಎಲ್ಲ ಒಳಗೆ ಬೀಳ್ತಾಯಿತ್ತು. ಸಿಕ್ಕಾಪಟ್ಟೆ ಭಾನುವಾರ ನೈಟ್ ನೋಡಿದ್ರೆ ಮಳೆ ಬರುವಂಗಿತ್ತು, ಗುಡುಗು ಎಲ್ಲ ಮಿಂಚೆಲ್ಲ ಬಂತು. ಬಟ್ ಆದರೆ ಮಳೆನೂ ಬರಲಿಲ್ಲ. ಮಂಡೇ ಮಾರ್ನಿಂಗ್ ಹೇಗಿತ್ತು, ನಾರ್ಮಲಾಗಿ ಬಿಸಿಲು ಬಂತು. ನಾನು ಟಿಫನ್ನಾಗಿ ಲೈಟಾಗಿ ಟಿಫನ್ ಮಾಡೋಣ ಅಂತೇಳಿ ಚೋಚೋ ಬಾತ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡೋಣ ಅಂತೇಳಿ ರೆಡಿ ಮಾಡಿ ಟಿಫನ್ ಬ್ರೇಕ್ಫಾಸ್ಟ್ ಮಾಡಿದೆ. ಮತ್ತು ಇದು ನೋಡಿ, ನಮ್ಮ ಸೋದರತ್ತೆ ಊರಿಂದ ಅವ್ರು ಬೆಳೆದಿರೋದು ಕಪ್ಪು ಉದ್ದಿನ ಕಾಳು ಮತ್ತು ಹುರುಳಿಕಾಳು ಮತ್ತು ಚೋತಾಪುರಿ, ಬಾದಾಮಿ ಮಾವಿನ ಹಣ್ಣು ಅಂತಾರಲ್ಲ, ಅದೆಲ್ಲ ಕೊಟ್ಟು ಕಳಿಸಿದ್ದಾರೆ. ಎಲ್ಲ ಬೆಳೀತಾರೆ ಅವರು, ಯಾವಾಗ ಬೆಳೆದ್ರೂ ಕೂಡ ಮೂಟೆಗಟ್ಟಲೆ ಕೊಟ್ಟು ಕಳಿಸ್ತಾರೆ ಅಂತಲೇ ಹೇಳ್ಬಹುದು. ಯಾವ ಕಾಳು ಬೆಳೆದ್ರೂ ಯಾವ ತರಕಾರಿ ಬೆಳೆದ್ರೂ ಅಲ್ಲಿ ಹೋದಾಗ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ಅವ್ರು ನಮ್ಮ ಅಣ್ಣವರೆಲ್ಲ ಹೋಗಿದ್ರು, ಹಾಗಾಗಿ ಅವ್ರ ಕೈಲಿ ಕೊಟ್ಟು ಕಳಿಸಿದ್ರು. ಒಂದು 3-4 ಮನೆಗೆ ಶೇರ್ ಮಾಡಿಕೊಂಡ್ವು. ಹಾಗಾಗಿ ನಮಗೆ ಇಷ್ಟು ಬಂದಿದೆ. ಒಂದು 2ರಿಂದ 3 ಕೆ ಜಿಯಷ್ಟು ಹುರುಳಿಕಾಳು ಬಂದಿದೆ, 1 ಕೆ ಜಿಯಷ್ಟು ಕಪ್ಪು ಉದ್ದಿನ ಕಾಳು ಬಂದಿದೆ, ಮಾವಿನಕಾಯಿಗಳಷ್ಟು ಬಂದಿದೆ. ಉಪ್ಪಿನಕಾಯಿ ಹಾಕ್ಬೋದು, ಚಿತ್ರಾನ್ನ ಮಾಡ್ಕೊಬೋದು, ಗೊಜ್ಜು ಮಾಡ್ಬೋದು, ಗ್ರೇವಿ ಮಾಡ್ಬೋದು, ಏನಾದ್ರು ಮಾಡ್ಕೊಬೋದು. ತುಂಬ ಜಾಸ್ತಿ ಇತ್ತು. ಅದೆಲ್ಲ ನಾನು ಎತ್ತಿಟ್ಟು ಎಲ್ಲ ಬಿಸಿಲಿಗೆಲ್ಲ ಒಣಗಾಕಿ ಆಮೇಲೆ ಸ್ವಲ್ಪ ಸ್ಯಾರಿ ಎಲ್ಲ ಸ್ವಲ್ಪ ಜಿಗ್ಜ್ಯಾಗು ಫಾಲು ಬ್ಲೌಸ್ ಎಲ್ಲ ಹೊಲಿಲಿಕ್ಕೆ ಕೊಡಬೇಕಿತ್ತು. ಏನಪ್ಪ ಸ್ಪೆಷಲ್ ಅಂದರೆ, ಇವಾಗ ನೆಕ್ಸ್ಟ್ ವೀಕ್, ಈ ವೀಕಲ್ಲೇ ನಮ್ಮ ಅಕ್ಕನ ಮಗಂದು ಗುಡ್ಡನ್ನು ಬಿಡಿಸ್ತಾರೆ, ಸಿದ್ದಪ್ಪಾಜಿ ಗುಡ್ಡನ್ನು ಬಿಡಿಸ್ತಾರೆ. ಹಾಗಾಗಿ ಒಂದು ಬ್ಲೌಸ್ ಹೊಲ್ಸ್ಕೊಳ್ಳೋಣ, ಸ್ವಲ್ಪ ಜಿಗ್ಜ್ಯಾಗು ಫಾಲ್ ಹಾಕ್ಸ್ಬೇಕಿತ್ತು, ಹಾಕೊಳ್ಳೋಣ ಅಂತೇಳಿ. ನಾನು ಯಾವಾಗಲೂ ರೆಗ್ಯುಲರಾಗಿ ಇವ್ರ ಹತ್ರನೇ ಕೊಡೋದು. ತುಂಬ ಚೆನ್ನಾಗಿ ಹೊಲಿತಾರೆ ಮತ್ತು ಟೈಮ್ ಕರೆಕ್ಟು ಕೊಡ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ನೀಟಾಗಿ ಹೊಲ್ಕೊಡ್ತಾರೆ. ಏನು ಮಾಡೋಕ್ಕಲ್ಲ, ಪೂರ್ತಿ ಪರ್ಫೆಕ್ಟ್ ಯಾರು ಅಂತಲೇ ಹೇಳೋಕ್ಕಾಗಲ್ಲ. ಏನೇ ನಾವು ಒಂದು ಹೇಗೆ ಹೇಳಿದ್ರು ಒಂದು ಸ್ವಲ್ಪನಾದರೂ ಮಿಸ್ಟೇಕ್ ಮಾಡೇ ಮಾಡಿರ್ತಾರೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ನಾನು ರೆಗ್ಯುಲರಾಗಿ ಇಲ್ಲೇ ಕೊಡ್ತೀನಿ. ಏನಾದ್ರು ಮಿಸ್ಟೇಕ್ ಆಗಿದ್ರೆ ಅವ್ರ ಹತ್ರನೇ ಸರಿ ಮಾಡಿಸ್ಕೊತೀನಿ. ಹಾಗಾಗಿ ಅವ್ರು ಹೇಳ್ತಾಯಿದ್ರು, ಬಂದರೆ ಒಂದೇ ಸಲ ಬರುತ್ತೆ ಇದು ಕೆಲಸಗಳು, ಇಲ್ಲಾಂದರೆ ಯಾರು ಕೊಟ್ಟೇ ಇರಲ್ಲ, ಸುಮ್ಮನೆ ಖಾಲಿ ಕೈಲಿ ಕೂತಿರ್ತೀವಿ. ಈ ವೀಕಂತೂ ಕೇಳಲೇಬೇಡಿ, ತುಂಬ ಅರ್ಜೆಂಟ್ ಇದೆ, ಬೇರೆಯವ್ರದ್ದೆಲ್ಲ ಹೇಳಿದ್ದಾರೆ ಅಂತ ಹೇಳಿದ್ರು. ಸರಿ ಆಯಿತು, ನೆಕ್ಸ್ಟ್ ವೀಕ್ ಒಂದು ಫಂಕ್ಷನ್ ಇದೆ, ಅದಕ್ಕೆ ಹಾಕೋಣ ಅಂತೇಳಿ ಒಂದೆರಡು ಸೀರೆಲ್ಲ ಬ್ಲೌಸು ಮತ್ತು ಜಿಗ್ಜ್ಯಾಗ್ ಫಾಲ್ಗೆಲ್ಲ ಕೊಟ್ಟು ಬಂದು ಇನ್ನು ಮನೇಲೆಲ್ಲ ಪೂಜೆ ಮಾಡಿ ಇವತ್ತು ಅಕ್ಕನ ಮನೆಗೆ ಹೋಗಬೇಕಿತ್ತು. ಹಾಗಾಗಿ ಮನೇಲೆಲ್ಲ ಬಂದು ಬಾಗಿಲು ತೊಳೆದು ಕಸ ಗುಡಿಸಿ ಮನೆ ಒರೆಸಿ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಕ್ಕನ ಮನೆ ಸ್ಪೆಷಲ್ಲು ಅಂದರೆ, ನಾನು ಹೇಳಿದ್ನಲ್ಲ, ಅಕ್ಕನ ಮಗನಿಗೆ ಗುಡ್ಡನ್ನು ಬಿಡಿಸ್ತಾರೆ. ಅವ್ರು 5 ದಿನ ನೀರು ಹಾಕೋಣ ಅಂತ ಇವತ್ತು ಸೋಮವಾರದಿಂದನೇ ನೀರು ಹಾಕ್ತಿದ್ದಾರೆ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ 5 ನೀರಾಗುತ್ತೆ ಅಂತ. ಇವತ್ತು ಸ್ವಲ್ಪ ಸ್ಪೆಷಲಾಗಿ ಅವರು ತಾಯಿ ಮನೆ ನೀರು ಅಂತ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ತುಂಬ ಚೆನ್ನಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ವಿಟೇಷನ್ ಎಲ್ಲ ಮಾಡಿಸಿದಾರೆ ನೋಡಿ. ಎಲ್ಲರಿಗೂ ಹಂಚಿ ಎಲ್ಲ ಇದು ಮಾಡಿ ಮನೇಲೇ ಅಡುಗೆ ಮಾಡಿ ನೀರು ಹಾಕೋದು ಹುಡುಗನಿಗೆ. ಗೊತ್ತಿರುತ್ತೆ ಕೆಲವರಿಗೆ, ಸಿದ್ದಪ್ಪಾಜಿ ಗುಡ್ಡನ್ನು ಬಿಡಿಸೋದು ಅಂತ ಹೇಳಿದ್ರೆ ಮಣಿ ಕಟ್ಸೋದು ಅಂತ ಹೇಳ್ತಾರೆ. ಹಾಗಾಗಿ ಫಸ್ಟ್ ಮನೆ ದೇವರಿಗೆ ನಮ್ಮ ಭಾವನೂ ಕೂಡ ಸಿದ್ದಪ್ಪಾಜಿ ಗುಡ್ಡಪ್ಪನೇ. ಹಾಗಾಗಿ ಅವರು ಮೊದಲು ಮನೇಲೆಲ್ಲ ಪೂಜೆ ಮಾಡಿ ಮನೇಲಿ ಸಾಂಬ್ರಾಣಿ ಹಾಕಿ ಎಲ್ಲ ಕೆಲಸನೂ ಮುಗಿಸಿ ಎಲ್ಲ ಪೂಜೆ ಮಾಡಿ ಆಮೇಲೆ ಇನ್ವಿಟೇಷನ್ ಎಲ್ಲ ಒಂದು 15 ದಿನದಿಂದಲೇ ಹಂಚುತ್ತಾಯಿದ್ರು.
ಎಲ್ಲ ಮಾಡಿ ಪ್ರಸಾದ ಎಲ್ಲ ಹಂಚುತ್ತಾ ಇದ್ದಾರೆ, ಪ್ರಸಾದ ಎಲ್ಲ ಕೊಡ್ತಾಯಿದ್ದಾರೆ. ಅದೆಲ್ಲ ಆದಮೇಲೆ ಸಂಜೆಗೆ ನೀರು ಹಾಕೋದಂತ ಒಂದು 5 ಗಂಟೆ 5:30ಗೆ ಹಾಕೋಣ ಅಂತೇಳಿ, ಯಾಕಂದರೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಟ್ಟು ಬರಬೇಕು, ಮತ್ತು ಈವ್ನಿಂಗ್ ಟೈಮ್ ಅಲ್ವಾ, ಮಧ್ಯಾಹ್ನ ಟೈಮೆಲ್ಲ ಬಿಸಿಲಲ್ಲೆಲ್ಲ ಹಾಕಲ್ವಲ್ಲ, ಹಾಗಾಗಿ ಈವ್ನಿಂಗ್ ಟೈಮೆಲ್ಲ ಹಾಕೋಣ ಅಂತೇಳಿ ಮನೇಲಿ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ. ಬೇರೆ ಈ ಬೇಸಿಗೆ ಇರೋದ್ರಿಂದ ಯಾರಿಗೇನು ಬೇಡ ಅಂದರು, ಹಾಗಾಗಿ ಅನ್ನ ಮತ್ತು ತರಕಾರಿ ಬೇಳೆ ಸಾಂಬಾರು, ಕೋಸಂಬರಿ ಮತ್ತು ಕಾಬೂಲ್ ಕಡಲೆ ಇದು ಗ್ರೇವಿ ಮಾಡಿದ್ವು, ಮತ್ತು ಹಾಲು ಖೀರು ಮಾಡಿ ಇಷ್ಟೇ ಇಷ್ಟು ಅಡುಗೆ ಮಾಡಿದ್ವು. ಎಲ್ಲ ನಾವು ನಾವೇ ಸೇರಿಕೊಂಡು ಒಂದು ಹೆಚ್ಚು ಕಡಿಮೆ ಕಡಿಮೆ ಅಂದರೂ ಅವ್ರ ಕಡೆ ತುಂಬ ಬಳಗ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಹಾಗಾಗಿ ನಾವೆಲ್ಲ ಸೇರಿ ಒಂದು 50 ಜನ ತನಕ ಆದವು ಅಂತ ಅಂದ್ಕೊತೀನಿ. ಅಷ್ಟು ಜನಕ್ಕೆ ಮನೇಲೇ ಹೊರಗಡೆ ಸ್ಟವ್ ಇಟ್ಕೊಂಡು ಎಲ್ಲ ಒಳಗೆ ರೆಡಿ ಮಾಡಿಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸ ಅಂತ ಮಾಡ್ಕೊತಿದ್ವು. ಇನ್ನು ಮಿಕ್ಕಿ ಸ್ವಲ್ಪ ಇನ್ನು ಅಷ್ಟು ಸಂಜೆ ಆಯಿತು, ಒಂದು 5 ಗಂಟೆ ಆಯಿತು. ಅಷ್ಟು ನೀರು ಹಾಕ್ಲಿಕ್ಕೆ ಅಂತೇಳಿ ಕಳಶೆ ತಟ್ಟೆಗಳಾಗಿರ್ಬೋದು, ಮುಂದೆ ಶಾಸ್ತ್ರಕ್ಕೆ ಜೋಡಿಸ್ಲಿಕ್ಕೆ ಅದೆಲ್ಲದಕ್ಕೂ ತಟ್ಟೆ ಎಲ್ಲ ಒಂದು ಕಡೆ ರೆಡಿ ಮಾಡ್ತಾಯಿದ್ದಾರೆ. ನಾವು ಒಂದು ಕಡೆ ಅಡುಗೆ ಮಾಡ್ಕೊತಾ ಇದ್ದೀವಿ. ಕೇಟ್ರಿಂಗಲ್ಲಿ ತರಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವು ನಾವು. ಆಮೇಲೆ ಒಂದು 50 ಜನಕ್ಕಲ್ವ ನಾವೇ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಏನು 50 ಜನಕ್ಕೆ ಅಂದರೆ ಮಾಡ್ಬೋದು, 100 ಜನಕ್ಕೆ ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ. 50 ಜನಕ್ಕೆ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ನಾವೇ ಎಷ್ಟೊಂದು ಜನ ಇದ್ದೀವಿ, ನಾವು ಆಲ್ರೆಡಿ ಒಂದು 20 ಜನ ಇದ್ವು ಆಗಲೇ. ಎಲ್ಲ ಒಬ್ಬೊಬ್ಬರು ಒಬ್ಬರು ಅಂದ್ರೂ 1 to 1.5 ಅವರ್ಸಲ್ಲಿ ಎಲ್ಲ ರೆಡಿ ಆಗೋಯಿತು. ಒಳಗೆ ಸ್ವಲ್ಪ, ಕಿಚನಲ್ಲಿ ಸ್ವಲ್ಪ, ಹೊರಗಡೆ ಸ್ವಲ್ಪ ಮಾಡಿಕೊಂಡು. ಹಾಗಾಗಿ ಈಗ ಏನಂದ್ರೆಪ್ಪ, ಒಂದು ಕಾರ್ಯ ಮಾಡ್ಬೇಕಾದ್ರೆ ಮನೇಲಿ ಮನೆ ತುಂಬ ಜನ ಇದ್ದರೆ ಬೇಗ ಬೇಗ ಆಗುತ್ತೆ. ನಮ್ಮಮ್ಮ ಹೊರಗಡೆ ನಿಂತ್ಕೊಂಡೆಲ್ಲ ದೊಡ್ಡ ದೊಡ್ಡ ಅಡುಗೆಲ್ಲ ನಮ್ಮಮ್ಮ ಮಾಡ್ತಾಯಿದ್ರು. ಸಣ್ಣ ಪುಟ್ಟದೆಲ್ಲ ಖೀರಿರ್ಬೋದು, ಒಂದು ಒಗ್ಗರಣೆಗಳಿರ್ಬೋದು, ಒಂದು ಸಣ್ಣ ಪುಟ್ಟ ಏನೋ ರೆಡಿ ಮಾಡ್ಕೊಳ್ಳೋದಿರ್ಬೋದು, ಎಲ್ಲ ನಾವು ಒಳಗಡೆ ಮಾಡ್ಕೊತಾಯಿದ್ದೋ. ನಮ್ಮಮ್ಮನಿಗೆಲ್ಲ ತಂದು ಕೊಡ್ತಾಯಿದ್ರು, ನಮ್ಮಮ್ಮ ಹೊರಗಡೆ ಮಾಡ್ತಾಯಿದ್ರು. ನಮ್ಮಮ್ಮನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಎಷ್ಟು ಜನಕ್ಕಾದರೂ ಮಾಡ್ತಾರೆ. ಈಗ ಸ್ವಲ್ಪ ಎಲ್ಲ ಟಚ್ ಬಿಟ್ಟಿದೆ, ಅದೇ ಹೇಳ್ತಾ ಇರ್ತಾರೆ ನಮ್ಮಮ್ಮ, ಈಗೆಲ್ಲ ನನಗೆ ಅಭ್ಯಾಸ ಬಿಟ್ಟೋಯ್ತು, ನಾನು ಮಾಡೋಕ್ಕಾಗಲ್ಲ ಅಂತಾರೆ. ಬಟ್ ಅವ್ರ ಕೈಲಿ ಮಾಡಿಸಿದ್ರೆ ನಮ್ಗೆ ಇಷ್ಟ ಆಗುತ್ತೆ. ಹಾಗಾಗಿ ನೀವು ಮಾಡಿ ನಾವು ರೆಡಿ ಮಾಡ್ಕೊಡ್ತೀವಿ ಅಂತೆಲ್ಲ ಕೊಟ್ಟವು, ರೆಡಿ ಮಾಡ್ತಾಯಿದ್ರು. ಇನ್ನೇನು 5:45 6 ಗಂಟೆ ಆಯಿತು. ಮುಸ್ಸಂಜೆ ಟೈಮಲ್ಲೇ ನೀರು ಹಾಕೋದು. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ನಾನು ಇನ್ನು, ಏಕೆಂದರೆ ಬೆಳಗ್ಗೆ ನನ್ನ ಮನೇಲಿ ಸ್ನಾನ ಮಾಡಿ ತಲೆ ಏನು ಬಾಚಿರಲಿಲ್ಲ, ಹಾಗಾಗಿ ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಯಾಕಂದರೆ ಆಮೇಲೆ ಇನ್ನು ಮುಖ ತೊಳ್ಕೊಳಕ್ಕಾಗಲ್ಲ. ಮತ್ತು ಅವನು ಹೊಸ ಬಟ್ಟೆ ತೆಗೆಸ್ಕೊಂಬಂದಿದ್ದ, ನಾನು ಇದು ತೆಗೆಸ್ಕೊಂಡಿದ್ದೀನಿ ನೋಡಿ ಅಂತ ತೋರಿಸ್ತಾ ಇದ್ದೆ. ನೋಡಿ ಇದು ಕಾಳು ಗೊಜ್ಜು ಎಲ್ಲ ರೆಡಿ ಆಗ್ತದೆ. ಎಲ್ಲರೂ ಓಡಾಡ್ತಾ ಇದ್ದೀವಿ, ಎಲ್ಲರೂ ನನ್ನ ಕೆಲಸ ಮಾಡ್ತಾಯಿದ್ದೀವಿ. ಏನೋ ಒಂಥರ ಚೆನ್ನಾಗಿರುತ್ತೆ, ಖುಷಿ ಇರುತ್ತೆ. ಸಂಜೆ ಆಯ್ತಾ ಆಯ್ತಾ ಎಲ್ಲ ಜನನೂ ಕೂಡ ಸೇರಿದ್ರು. ಹಂಗೂ ನೀರು ಹಾಕೋ ಪ್ರೋಗ್ರಾಮ್ನ ನಾವು ಕೆಳಗಡೆ ತುಂಬ ಟೆರೇಸ್ ಮೇಲಿತ್ತು, ಎಲ್ಲರೂ ಮಾಡೋಣ ಅರೇಂಜ್ ಮಾಡೋಣ ಅಂದ್ಕೊಂಡ್ವು. ಅವ್ನು ಸ್ವಲ್ಪ ನಾಚಿಕೆ ಸ್ವಭಾವ, ನನಗೆ ಎಲ್ಲೂ ಬೇಡ ಎಲ್ಲೂ ಬೇಡ, ಒಳಗೆ ವಾಶ್ರೂಮಲ್ಲೇ ಹಾಕಿ ಅಂತ. ನಮ್ಮ ವಾಶ್ರೂಮ್ ತುಂಬ ಚಿಕ್ಕದಿತ್ತು, ಬೇಡ ಕೆಳಗಡೆ ಪ್ಯಾಸೇಜ್ ತುಂಬ ಜಾಗ ಇದೆ, ಮತ್ತು ಮೇಲ್ಗಡೆ ಟೆರೇಸ್ ಮೇಲೆ ಸಿಕ್ಕಾಪಟ್ಟೆ ಜಾಗ ಇತ್ತು, ಅಲ್ಲಿ ರೆಡಿ ಮಾಡೋಣ ಅಂದರೆ ಅವ್ನು ಏನು ಮಾಡಿದ್ರು ಒಪ್ಪಲಿಲ್ಲ. ಹಾಕಿದ್ರೆ ಇಲ್ಲಿ ನೀವು ಒಳಗಡೆ ನೀರು ಹಾಕ್ಸ್ಕೊತೀನಿ, ಮೇಲ್ಗಡೆ ಮತ್ತು ಕೆಳಗಡೆ ಹೊರಗಡೆ ನಾನು ನೀರು ಹಾಕ್ಸ್ಕೊಳ್ಳಲ್ಲ, ಮನೆಯೊಳಗೆ ಹಾಕ್ಸ್ಕೋಬೇಕು ಅಂತ ತುಂಬ ಹಠ ಮಾಡ್ದ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಂದರೆ ಏನಾರು ಹೇಳ್ಬೋದು. ಒಂದು ಸ್ವಲ್ಪ ಇವಾಗ ಏಜ್ ಬಂದಿರೋ ಮಕ್ಕಳಿಗೆ ಏನೂ ಹೇಳೋಕ್ಕಾಗಲ್ಲಲ್ವ, ಅವ್ರು ಇಷ್ಟದಂಗೆ ಮಾಡಬೇಕಾಗತ್ತೆ. ಹಾಗಾಗಿ ಅವರು ಗೀಸರೆಲ್ಲ ಆನ್ ಮಾಡಿಕೊಂಡು ಒಂದು 2-3 ಬಕೆಟ್ ನೀರೆಲ್ಲ ತುಂಬಿಸ್ಕೊಂಡು ಎಲ್ಲ ರೆಡಿ ಮಾಡ್ಕೊತಾ ಇದ್ವು. ಅಷ್ಟರಲ್ಲಿ ಏನಪ್ಪ ಆಯಿತು ಅಂದರೆ ಸ್ವಲ್ಪ ನೀರು ಖಾಲಿ ಆಗಿತ್ತೇನೋ, ನೀರು ಲಾಸ್ಟಲ್ಲಿ ಹಾಕ್ಬೇಕಾದ್ರೆ ಸ್ವಲ್ಪ ನೀರು ಕಡಿಮೆ ಆಯಿತು ನನಗೆ. ಇದು ನೋಡಿ ಎಲ್ಲ ಈ ತಟ್ಟೆ ಜೋಡಿಸಿ ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಕಲಶದ ತಟ್ಟೆ, ಹೂವಿನ ತಟ್ಟೆ, ಎಲೆ ಅಡಿಕೆ ಬಾಳೆಹಣ್ಣು, ಹಣ್ಣಿನ ತಟ್ಟೆನ ಒಂದು ರೆಡಿ ಮಾಡಿಸಿ ಅವನು ಒಂದು ಆಗಲೇ ಬೆಳಗ್ಗೆನೇ ಮನೆ ದೇವ್ರ ಪೂಜೆ ಮಾಡ್ಬೇಕಾದ್ರೆ ಒಂದು ಸ್ನಾನ ಮಾಡಿ ಮನೆ ದೇವ್ರ ಪೂಜೆ ಮಾಡಿಸಿದ್ರು. ಈಗ ಒಂದ್ಸಲಿ ಮನೆ ದೇವ್ರಿಗೆ ನಮಸ್ಕಾರ ಮಾಡಿಸಿ ಎಲ್ಲರೂ 5 ಜನ ಮುತ್ತೈದೆಯರು ಅರ್ಶಿನ ಪುಡಿ ಸೀಗೆಕಾಯಿ ಎಲ್ಲ ಹಾಕಿ ಉಜ್ಜಿ ಸ್ನಾನ ಮಾಡಿಸ್ಬಿಟ್ಟು ನೀರು ಹಾಕಬೇಕು. ನನಗೂ ಗೊತ್ತಿಲ್ಲ ಇದೆಲ್ಲ, ನಮ್ಮ ಅಣ್ಣನಿಗೆ ಮಾಡಿದ್ವು ಆವಾಗ. ನನಗೆ ಅಷ್ಟು ಒಂದು 15 ವರ್ಷದ ಕೆಳಗಡೆ ನಮ್ಮ ಅಣ್ಣನಿಗೂ ಮಾಡಿದರು. ಈಗಿದು ಸೆಕೆಂಡ್ ಟೈಮ್ ಮಾಡ್ತಾರೆ ನಮ್ಮ ಅಕ್ಕನ ಮಗನಿಗೆ. ಹಾಗಾಗಿ ಅವರೆಲ್ಲ ದೊಡ್ಡವರೆಲ್ಲ ಏನು ಮಾಡ್ತಿರೋದು ನೋಡಿಕೊಂಡು ಮಾಡ್ತಾಯಿದ್ವಿ. ಮೊದಲು ಎಣ್ಣೆ, ಹರಳೆಣ್ಣೆ ಮತ್ತು ಇದು ಹಚ್ಚಿದ್ರು, ಅರ್ಶಿನ ಸೀಗೆಕಾಯಿ ಹಚ್ಚಿದ್ರು. ಆಮೇಲೆಲ್ಲ ಉಜ್ಜಿ ತಿಕ್ಕಿ ಅರ್ಶಿನ ಎಲ್ಲ ಹಾಕಿ ತಿಕ್ಕಿ ಸ್ನಾನ ಮಾಡಿಸಿ ಮತ್ತೆ ಕರ್ಕೊಂಬಂದು ಅದೇ 5 ಜನ ನಾವೇನು ನೀರು ಹಾಕಿರ್ತೀವಿ ಅವರೇ 5 ಜನ ಬಂದು ಮುತ್ತೈದೆಯರು ಎಲ್ಲ ಶಾಸ್ತ್ರ ಮಾಡಬೇಕು. ಒಂಥರ ತುಂಬ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ಸೇಮ್ ಮದುವೆಗೆ ನಾವು ಹೇಗೆ ಮದುವೆ ಗಂಡಿಗೆ ನೀರೆಲ್ಲ ಹಾಕ್ತೀವಿ, ಹೇಗೆ ಶಾಸ್ತ್ರ ಮಾಡ್ತೀವಿ, ಅದೇ ಶಾಸ್ತ್ರ ಸಂಬಂಧ ಅಂತಲೇ ಹೇಳ್ಬಹುದು. ಹಾಗೂ ನಾವು ಹೇಳಿದ್ವು ವಾಶ್ರೂಮ್ ತುಂಬ ಇಕ್ಕಟ್ಟಾಗಿದೆ, ಹೊರಗಡೆ ಮಾಡ್ಕೊಂಡು, ಇಲ್ಲ ಇಲ್ಲ ನಾನು ಆಗಲ್ಲ, ನಾನು ಇಲ್ಲೇ ಮಾಡ್ಕೊಳ್ಳೋದು ಅಂತ ಹಠ ಹಿಡ್ದಾನು. ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವ, ಹೋಗ್ಲಿ ಬಿಡಿ, ಮಕ್ಕಳು ಬೆಳೆದ ಮಕ್ಕಳು ಮಾತು ಕೇಳಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲೇ ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ದೀವಿ. ಲಾಸ್ಟ್ ಲಾಸ್ಟ್ ಸ್ವಲ್ಪ ನೀರು ನಿಂತೋಗ್ತಾಯಿದೆ ನೋಡಿ. ಹಾಗಾಗಿ ನಾವು ಸ್ಟವ್ ಮೇಲೆ ಸ್ವಲ್ಪ ನೀರಿಟ್ಟು ಹೆಂಗೋ ಮೇಂಟೈನ್ ಮಾಡ್ತಾಯಿದ್ದೀವಿ. ಒಂಥರ ತುಂಬ ಚೆನ್ನಾಗಿತ್ತು. ಮಕ್ಕಳು ಮರಿ ಎಲ್ಲ ಸೇರಿಕೊಂಡು ಎಲ್ಲ ನೀರು ಹಾಕೋದಾಗಿ ಶಾಸ್ತ್ರ ಮಾಡೋದಿರ್ಬೋದು, ಎಲ್ಲ ಒಂಥರ ಚೆನ್ನಾಗಿ ಸೆಲೆಬ್ರೇಟ್ ಥರ, ಇದೊಂಥರ ಹಬ್ಬ ಥರನೇ. ಸೇಮ್ ಹೇಗೆ ನಾವು ಮದುವೆ ಮನೇಲಿ ಮದುವೆ ಹುಡುಗನಿಗೆ ಹೇಗೆ ನಾವು ಶಾಸ್ತ್ರ ಎಲ್ಲ ಮಾಡ್ತೀವಿ ಅದೇ ಥರನೇ ಇದು. ಮದುವೆ ಹುಡುಗಿ ಒಂದಿರಲ್ಲ ಆ ಥರ ತುಂಬ ಕಟ್ಟುನಿಟ್ಟಾಗಿ ದೇವ್ರದ್ದು ಇದನ್ನು ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ತಿಳಿದಿರೋರು ಗೊತ್ತಿರೋರಿಗೆಲ್ಲ ಗೊತ್ತಿರುತ್ತೆ ನೋಡಿ, ಆ ಥರ ಶಾಸ್ತ್ರ ಸಂಬಂಧ ಎಲ್ಲ ಮಾಡ್ತಾರೆ ನೋಡಿ. ಎಲ್ಲ ನೀರು ಹಾಕಿ ಎಲ್ಲ ಸ್ನಾನ ಮಾಡಿಸಿದ್ಮೇಲೆ ಅವ್ರು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ದೇವ್ರಿಗೆ ಕೈ ಮುಗಿಸಿ ಅವರ ಕರ್ಕೊಂಬಂದು ಹೊಸ ಬಟ್ಟೆ ಏನು ತಂದಿರ್ತಾರೆ ಅವ್ರ ತಾಯಿ ಮನೆಯಿಂದ, ಮಾಮೂಲಿ ಹೊಸ ಬಟ್ಟೆ ಹಾಕಿಸಿ ಅವ್ರ ತಾಯಿ ಮನೇಲೇ ಮಾಡಬೇಕಂತಲ್ಲ, ಹಾಗಾಗಿ ಹೊಸ ಬಟ್ಟೆ ಹಾಕಿಸ್ತಾರೆ. ಹೊಸ ಬಟ್ಟೆ ಹಾಕಿಸಿ ಮತ್ತೆ ಶಾಸ್ತ್ರ ಕೂರಿಸಿ ಮತ್ತೆ ಐದು ಜನ ಮುತ್ತೈದೆಯರು ಅವನಿಗೆ ಅರ್ಶಿನ ಈ ಕುಂಕುಮ ಮತ್ತು ಅಕ್ಷತೆ ಕಾಳೆಲ್ಲ ಇಟ್ಟು ಅಕ್ಕಿಲೆಲ್ಲ ಇದು ಮಾಡಿ ಶಾಸ್ತ್ರ ಮಾಡ್ತಾರೆ. ಒಂಥರ ಡಿಫ್ರೆಂಟಾಗಿದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ತುಂಬ ಅವ್ನು ನಾಚ್ಕೊತಾ ಇದ್ದಾನೆ ಎಲ್ಲದಕ್ಕೂ, ನಾನು ಹಂಗೆ ಕೂತ್ಕೊಳ್ಳಲ್ಲ ಹಿಂಗೆ ಕೂತ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದಾನೆ. ಮತ್ತೆ ಹೇಳಿ ಸರಿ ಅಂತೇಳಿ ಬರೀ ಮೈಯಲ್ಲಿ ಕೂತ್ಕೊಳ್ಳೋಣ ಹಂಗೆ ಹಿಂಗೆ ಅಂತ ರೇಗಾಡ್ತಿದ್ದ. ಹಾಗಾಗಿ ಶರ್ಟ್ ಹಾಕೊಳ್ಳಪ್ಪ ಅಂತೇಳಿ ಹೊಸ ಶರ್ಟ್ ಹೊಸ ಬಟ್ಟೆ ತಂದಿದ್ದಲ್ಲ, ಪಂಚೆ ಶರ್ಟ್ ತಂದಿದ್ರು ಇವತ್ತು. ಹಾಗಾಗಿ ಹೊಸ ಪಂಚೆ ಶರ್ಟ್ ಹಾಕ್ತಾಯಿದ್ದಾರೆ. ನಮ್ಮ ಸಂಸ್ಕೃತಿಲಿ ನಮ್ಮ ಸಂಪ್ರದಾಯದಂಗೆ ತುಂಬ ಶಾಸ್ತ್ರ ಸಂಬಂಧಗಳಿರುತ್ತೆ. ನಮಗೆ ಕೆಲವೊಂದು ಗೊತ್ತಿರುತ್ತೆ, ಕೆಲವೊಂದು ಗೊತ್ತೇ ಇರಲ್ಲ. ನಾವು ಈ ಥರ ಎಲ್ಲ ಫಂಕ್ಷನ್ಸ್ಗೆ ಹೋದಾಗ ಭಾಗಿಯಾದಾಗ ಅದ್ರ ಬಗ್ಗೆ ಅದ್ರ ಮಹತ್ವ ಆಗಲಿ, ಅದ್ರ ಹಿನ್ನೆಲೆ ಆಗಲಿ, ಅದು ಏನಕ್ಕೆ ಮಾಡ್ತಾರೆ ಏನು ಅಂತ ಪದ್ಧತಿ ಎಲ್ಲ ತಿಳ್ಕೊಂಡ್ರೆ ಒಂಥರ ನಮಗೂ ಎಲ್ಲ ಅರ್ಥ ಆಗುತ್ತೆ. ಇದನ್ನೆಲ್ಲ ನೋಡಬೇಕು ಹೇಗೆ ಮಾಡ್ತಾರೆ. ಅದಕ್ಕೆ ನಾವು ಫಸ್ಟು ದೊಡ್ಡವ್ರು ಮಾಡೋವರೆಗೂ ಸುಮ್ಮನೆ ಇದ್ವು. ದೊಡ್ಡವರೆಲ್ಲ ಮಾಡಾದಮೇಲೆ ನಾವು ಒಬ್ಬರಾಗಿ ಯಾಕೆಂದರೆ ಅವ್ರು ಹೇಗೆ ಮಾಡಿರ್ತಾರೆ ನಾವು ಹಾಗೆ ಮಾಡಬೇಕಲ್ಲ, ನಮ್ಗೆ ಸರಿಯಾಗಿ ಗೊತ್ತಿರಲ್ವಲ್ಲ, ಹಾಗಾಗಿ ಅವ್ರು ಮಾಡ್ದಂಗೆ ಮಾಡ್ತಾಯಿದ್ದೀವಿ. ಇದನ್ನೆಲ್ಲ ಚಿಕ್ಕ ವಯಸ್ಸಲ್ಲೇ ಗುಡ್ಡದ ಮುಡ್ಸೋದು ಅಂದರೆ ಚಿಕ್ಕ ವಯಸ್ಸು ಅವ್ರ ಮನೇಲಿ ಪದ್ಧತಿ ಇದ್ದಂಗೆ ಅವ್ರು ಹೇಳದ್ನಲ್ಲ, ನಮ್ಮ ಭಾವನೂ ಕೂಡ ಸಿದ್ದಪ್ಪಾಜಿ ಗುಡ್ಡಪ್ಪನೇ. ಹಾಗಾಗಿ ಅವ್ರ ಮನೇಲಿ ಒಬ್ರನ್ನ ಬಿಡಿಸ್ಬೇಕು ಅಂತೇಳಿ ಅವ್ರ ಮಗನ ಬಿಡಿಸ್ತಾ ಇದ್ದಾರೆ. ಇದನ್ನು ಚಿಕ್ಕ ವಯಸ್ಸಿಂದ 12 ವಯಸ್ಸಿಂದ ಮದುವೆ ಆಗೋದ್ರೊಳಗೆ ಬಿಡಿಸ್ಬೇಕು. ಇವನಿಗೀಗ 16 ವರ್ಷ ಏನೋ ತುಂಬಿದೆ ಅನ್ಕೋತೀನಿ. 16 ವರ್ಷ ತುಂಬ 17 ವರ್ಷಕ್ಕೆ ಬಿದ್ದಿದೆ. ಹಾಗಾಗಿ ಈಗ ಮಾಡಿದ್ರೆ ಸರಿ ಹೋಗುತ್ತೆ ಅಂತೇಳಿ ಇದೆಲ್ಲ ಮಾಡಿದ್ಮೇಲೆ ಅವರು ಕೂಡ ತುಂಬ ಕಟ್ಟುನಿಟ್ಟಾಗಿ ಮಡಿಯಾಗಿ ಇರಬೇಕು. ಯಾರು ಎಂಜಿಲಾಗಲಿ ಯಾವುದೇ ಮೈಲಿಗೆ ಆಗಲಿ ಮಾಡ್ಕೋಬಾರ್ದು. ಯಾರಿಗೂ ಕಾಲು ತೂಕಿಸ್ಕೊಳ್ಳೋದು, ಯಾರ ಜೊತೆನೂ ಊಟ ಶೇರ್ ಮಾಡ್ಕೊಳ್ಳೋದು ಆ ಥರ ಎಲ್ಲ ಇರಬಾರ್ದು. ಇವ್ರದ್ದೇ ಸಪ್ರೇಟಾಗಿ ಇರುತ್ತೆ. ಇವರು ಭಿಕ್ಷೆ ಮಾಡೋದು ಹಬ್ಬ ಹರಿದಿನದಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಲಿ ಮನೇಲಿ ಪೂಜೆ ಸಾಂಬ್ರಾಣಿ ಹಾಕೋದು, ಪೂಜೆ ಮಾಡೋದು ತುಂಬ ಪದ್ಧತಿ ಇದೆ. ತುಂಬ ಮಡಿಯಾಗಿ ನಿಷ್ಠೆಯಿಂದ ಮಾಡಬೇಕು. ಹಾಗಾಗಿ ಚಿಕ್ಕ ವಯಸ್ಸಿಗೆ ಮಾಡಿದ್ರೆ ಮಕ್ಕಳಿಗೆಲ್ಲನೂ ಬರುತ್ತೆ. ಯಾಕೆಂದರೆ ದೊಡ್ಡವರಾದ್ಮೇಲೆ ಮಾಡಿದ್ರೆ ತಿಳುವಳಿಕೆ ಅಂದರೆ ಅವ್ರಿಗೆ ಗೊತ್ತಾದ್ರೂ ಕೂಡ ಅವರು ತುಂಬ ಇದಾಗಿರೋಕೆ, ಶಿಸ್ತಾಗಿರೋಕ್ಕಾಗಲ್ಲ. ಇದು ಒಂದು ಒಳ್ಳೆ ಏಜ್ ಅಂತಲೇ ಹೇಳ್ಬೋದು. ಒಳ್ಳೇದು ಕೆಟ್ಟದ್ದು ಇವಾಗೆಲ್ಲ ಗೊತ್ತಾಗುತ್ತೆ ಅವನಿಗೆ. ತುಂಬ ಚಿಕ್ಕ ವಯಸ್ಸಲ್ಲಿ ಬಿಡಿಸಿದ್ರು ಅವ್ರಿಗೂ ಗೊತ್ತಾಗಲ್ಲ, ತುಂಬ ದೊಡ್ಡವರಾದ್ಮೇಲೆ ಬಿಡಿಸಿದ್ರು ಅವ್ರಿಗೂ ಅಭ್ಯಾಸ ಆಗಲ್ಲ. ಹಾಗಾಗಿ ಇದೊಂದು ಸರಿ ಇದೆ ಅಂತೇಳಿ ಈ ಏಜಿನಲ್ಲಿ ಬಿಡಿಸಿದ್ರೆ ಏನಾಗುತ್ತೆ ಅಂದರೆ ಅವ್ರ ಮುಂದೆ ಹೇಗಿರಬೇಕು ಏನು ಅಂತ ತಿಳ್ಕೊಂಡು ಅವ್ರು ಇರ್ಲಿಕ್ಕೆ ಸರಿ ಹೋಗುತ್ತೆ ಅಂತೇಳಿ ಈ ಏಜಲ್ಲಿ ಬಿಡಿಸ್ತಾರೆ. 5 ಜನ ಎಲ್ಲ ಶಾಸ್ತ್ರ ಮಾಡಾದ್ಮೇಲೆ ಮಿಕ್ಕಿದವರು ಬರೀ ಅಕ್ಕಿ ಕಾಳು ಹಾಕ್ತಾರೆ, ಅಕ್ಷತೆ ಹಾಕ್ತಾರೆ, ಆಶೀರ್ವಾದ ಮಾಡ್ತಾರೆ. ಆಶೀರ್ವಾದ ಮಾಡಿ ಆಮೇಲೆ ಏನಪ್ಪ ಅಂದರೆ ಇವತ್ತು 5 ದಿನದೊಳಗೆ ಮಣಿ ಹಾಕ್ಸೋದ್ರೊಳಗಡೆ ಒಬ್ಬೊಬ್ಬರು ಮನೇಲಿ ಬಳಗ ನೀರು ಇರುತ್ತೆ. ನಾನು ನಾಳೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಮನೇಲೂ 5 ದಿನದ ತನಕನೂ ನೀರು ಕರೆದು ಕರೆದು ನೀರು ಹಾಕ್ತಾರೆ. ಅಕಸ್ಮಾತ್ ದೂರ ಇರೋರ ಮನೆಯಲ್ಲಿ ಅವ್ರ ಮನೇಲೇ ಹಾಕ್ಸಿ ಅವ್ರು ಏನು ಖರ್ಚಾಗುತ್ತೆ ಅದು ಮಾಡಿ ಮಾಡ್ತಾರೆ. ಚೆನ್ನಾಗಿರುತ್ತೆ ಒಂಥರ. ಆಮೇಲೆ ಏನು ಮಾಡ್ತಾರೆ ಅಂದರೆ ಅಡುಗೆ ಎಲ್ಲ ತುಂಬ ಮಡಿಯಾಗಿ ಮಾಡಿಟ್ಟು ದೇವ್ರಿಗೆ ನೈವೇದ್ಯ ಇಟ್ಟು ಆಮೇಲೆ ಅದನ್ನು ಎಲ್ಲರೂ ಒಂದು ಎಲೆಗೆ ಹಾಕ್ಕೊಂಡು ಎಲೆಗೆ ಹಾಕಿ ಎಲ್ಲರಿಗೂ ತಿನ್ನಿಸ್ತಾರೆ. ತಿನ್ನಿಸ್ಬೇಕು ಈ ಹುಡುಗ, ಈ ಹುಡುಗನಿಗೂ ನಾವು ತಿನ್ನಿಸ್ಬೇಕು. ಯಾಕೆಂದರೆ ಆಮೇಲೆ 5 ದಿನ ಆದಮೇಲೆ ಶುಕ್ರವಾರ ಮಣಿ ಹಾಕ್ಸಿದ್ಮೇಲೆ ಇವ್ರ ಎಂಜಲು ಯಾರು ಬೇರೆಯವ್ರು ಇದನ್ನು ತಿಂದಿದ್ದನ್ನ ಇವ್ರೇನು ಮುಟ್ಟೋ ಹಂಗಿಲ್ಲ. ಹಾಗಾಗಿ ಬಳಗ ಒಂದ್ಸಲ ಕೂತ್ಕೊಂಡು ಅವ್ರು ಏನು ಅಡುಗೆ ಮಾಡಿರ್ತಾರೆ ಅದನ್ನ ಅವ್ರ ಕೈಲಿ ತಿನ್ನಿಸ್ಕೋಬೇಕು, ನಾವು ತಿನ್ನಿಸ್ಬೇಕು. ಎಲ್ಲರ ಮಕ್ಕಳು ಮರಿ ಎಲ್ಲರೂ ಸುತ್ತ ಕೂತ್ಕೊಂಡು ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರೂ ರೌಂಡಾಗಿ ಕೂತ್ಕೊಂಡು ಅದು ಏನಿರುತ್ತೆ ಅದು ಹೇಳಿ ಏನು ದೊಡ್ಡವ್ರು ಹೇಳ್ಕೊಡ್ತಾರೆ, ಅವ್ರು ಏನು ಅಡುಗೆ ಮಾಡಿದರು ಅದನ್ನೆಲ್ಲ ಹಾಕ್ಕೊಡ್ತಾರೆ. ಒಂದು ತುತ್ತು ನಾವು ಅವ್ರಿಗೊಂದು ತುತ್ತು ತಿನ್ನಿಸ್ಬೇಕು, ಅವರು ನಮಗೊಂದು ತುತ್ತು ತಿನ್ನಿಸ್ತಾರೆ. ಆವಾಗ ಇಷ್ಟೇ ಇದು ಅಂತೇಳಿ ಬೇಕಾದ್ರೆ ಮುಂದಕ್ಕೆ ಅವ್ರ ಎಂಜಲು ನಾವು ತಿನ್ಬೋದು, ನಮ್ಮ ಎಂಜಲುಗಳು ಯಾರು ಅವ್ರು ತಿನ್ನೋಂಗಿಲ್ಲ. ಮತ್ತು ನಾವು ಕುಡ್ದಿದ್ದು ಲೋಟದಲ್ಲಿ ಅವ್ರು ಕುಡಿಯಲ್ಲ. ಏನೋ ಒಂಥರ ತುಂಬ ನೋಡಿ ಎಲ್ಲ ಪ್ರತಿಯೊಬ್ಬರು ಬಳಗ, ಅವ್ರ ಮಕ್ಕಳಿಂದ ಮರಿಯಿಂದ ಚಿಕ್ಕವರಿಂದ ದೊಡ್ಡವರಿಂದ ಪ್ರತಿಯೊಬ್ಬರು ಕೂಡ ಅವ್ರ ಊಟಗಳನ್ನ ಶೇರ್ ಮಾಡ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ. ಇನ್ನು ನಾಳೆ ಮಂಗಳವಾರ, ಬುಧವಾರ, ಗುರುವಾರ ಎಲ್ಲ ಮಾಡಿ ಶುಕ್ರವಾರಕ್ಕೆ ಕುರ್ಬನ ಕಟ್ಟೆಯಲ್ಲಿ ಗುಡ್ಡನ ಬಿಡಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮರಿ ಕಡಿದು ಮಾಮೂಲಿ ಹಬ್ಬ ಮಾಡಿ ತುಂಬ ಶಿಸ್ತಾಗಿ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೊಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ಎಲ್ಲರೂ ಊಟ ಬಡಿಸಿ ಎಲ್ಲರದು ಊಟ ಆದಮೇಲೆ ಮಕ್ಕಳೆಲ್ಲ ಸೇರಿಕೊಂಡು ನಾವು ಯಾವಾಗಲೂ ಎಲ್ಲೇ ಸೇರಿದ್ರು ಕೂಡ ಈ ಥರ ಎಂಜಾಯ್ ಮಾಡಿದ್ವಿ. ಇನ್ನೂ ತುಂಬ ಗಲಾಟೆ, 12 ಗಂಟೆವರೆಗೂ ಗಲಾಟೆ ಮಾಡ್ತಾಯಿದ್ರು. ಆಮೇಲೆ ನಾವು ಬೈದ್ಮೇಲೆ ಸುಮ್ಮನೆ ಆದರು ಅಂತಲೇ ಹೇಳ್ಬೋದು.
ವಿಡಿಯೋ ಇಷ್ಟ ಫ್ರೆಂಡ್ಸ್, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.